ಇದು ಏನೋ ಮರ ಇದು, ಇದು ರೆಡಿ ಆಗಲ್ಲ ಬಿಡು.
ಇದು ಎಲ್ಲ ಇದು ನಮ್ಮೂರು ಸತ ಇದೆಲ್ಲ ರೆಡಿ ಮಾಡೋದು ಪೈಪು ಶಾಖ ಇವ್ರ ಅಮ್ಮ ತುಲು ಹಾಕಿ ಹಾಕಿ
ಎತ್ತಿನೊಳೆ ಅವಾಂತರ ಇವೆಲ್ಲ, ಎತ್ತಿನೊಳೆ ಅವಾಂತರ ಇಡೀ ತೋಟನೇ ಹೋಗಿದೆ ಇಲ್ಲಿ. ಕುಂಬಳಿ ಗ್ರಾಮದ ಹಾರ್ಲೆ ಎಸ್ಟೇಟ್ ಪಕ್ಕದಲ್ಲಿ, ಕುಂಬಳಿ ಗ್ರಾಮದ ಹಾರ್ಲೆ ಎಸ್ಟೇಟ್ ಪಕ್ಕದಲ್ಲಿ ಎತ್ತಿನೊಳೆ ಅವಾಂತರದಿಂದ ರೋಡೇ ಹೋಗಿದೆ, ರೋಡ್ ಬಂದಾಗಿದೆ.
ಸೈಡ್ ಬಾ. ಅಯ್ಯೋ ಹಿಂದೆ ಹಿಂದೆ ಬರ,
ಹಾಂ
ಮೈಯರ್ ಜುಮ್ ಅಂತು.
ಸೈಡ್ ಬನ್ನಿ.
ಈ ಕಡೆ ದೂರ ಬನ್ನಿ, ದೂರ ಬನ್ನಿ, ಬೇಡ.
ನಂಗೆ ಮೈಯೆಲ್ಲ ನಡುತ್ತು.
ಅಲ್ಲ, ವಿಡಿಯೋ ಮಾಡೋದಾ?
ನೀವು ನೋಡೋಣ, ನೀವು ಹೋಯ್ತು ಹೋಯ್ತಿರೋದು ನಿಮ್ಮ ಅಯ್ಯ
ನಾವು ನೋಡಿ ಈಗ ನಾವು ಅಲ್ಲೇ ಇದ್ದಲ್ಲ, ಗೊತ್ತೇ ಆಗ್ತಿಲ್ಲ ನಮಗೆ.
ಎಳಿತಿದೆಯಪ್ಪ.
ಹೋಯ್ತಿದ್ದೆ ಹೇಳ್ತಿಲ್ವಾ?
ಎಲ್ಲ ಗ್ರೂಪಲ್ಲಿ ಹಾಕಿ ಐತಿ.
ಇನ್ನೊಂದು ಗಂಟೆ ಒಳಗೆ ಹೋಗುತ್ತಿದ್ದು.
ಹಾಂ,
ಹಾಂ
ಇನ್ನೊಂದು ಹಾಂ ಓ ಎಳಿತು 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 ಎಳಿತು.
ಈಗ ಒಂದು ಗಂಟೆ ಬೇಡ, ಈಗ ಜಸ್ಟ್ ಹೋಗುತ್ತೆ ನೋಡಿ. ಈಗ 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 ಜಸ್ಟ್ ಹೋಗುತ್ತೆ ನೋಡಿ.
ಹಾಂ ವಿಡಿಯೋ ಮಾಡ್ಕೊಂತ
ಇದು ಇಷ್ಟೇ ಇಷ್ಟಿದೆ, ಅಡಿಯಿಂದ ಹೋಗಿದೆ.
ಟರ್ನಿಂದ ಟರ್ನಿಂದ ಅಲ್ವಾ?
ಅಲ್ಲಿಂದ ಇಷ್ಟೇ ಶೆಟ್ಟಿ ಸಿಕ್ಕಿರೋದು, ಅಡಿಗೆ ಹೋಗಿದೆ.
ಗ್ಯಾಪ್ ಜಾಸ್ತಿ ಐತೆ, ಕಾಣುತ್ತಲ್ಲ.
ಹಾಂ ಎಳಿತಾ ಎಳಿತಾ ಇದೆ.
ಅಲ್ಲಿಂದ ಇದ್ದ ನೀರು ಹೋಗಿರ್ಬೇಕು.
ಹೋಗಿದೆ ಅಂತ ನಮಗೆ ಗೊತ್ತಿಲ್ಲ.
ಇದು ಎಲ್ಲಿಗೆ ಎಳಿತದೆ ಮರ ಇದು?
ಇದು ಎಳೀತು, ಈಗ ಎಳೀತದೆ.
ಹಾಂ
ಅಣ್ಣ ಮ್ಯಾಲೆ ನೋಡ್ಕೊಳ್ಳಿ ಅಣ್ಣ, ಮರ ನೋಡ್ಕೊಳ್ಳಿ ಮರ.
ಹಾಂ ಮರ ಮರ ನೋಡ್ರಿ.
ಮರ ಬಿದ್ದರೆ ಆ ಕಡೆನೇ ಬೀಳೋದು.
ಹ್ಞೂ ನಡುಗಲ್ಲ
ಏ ಏನಾದ್ರು ಆದತ್ತಯ್ಯ.
ಹಾಂ
ನೀವು ಹೋದ್ರೆ ಅಂತ ತಿಳ್ಕೊಂಡಿದ್ದೀಗ.
ಅಲ್ಲ, ಇನ್ನೆಂತ ಅಲ್ಲಿ ಅವಾಯ್ಡ್ ಮಾಡೋಕ್ಕೆ ಆಗಲ್ಲ.
ಹೋದ್ರೆ ನಾವು ಅಲ್ಲಿ ಹೋಗ್ಬೇಕಿತ್ತಲ್ಲ, ಎತ್ತಿನೊಳಗೆ ಹೋಗ್ಬೇಕಿತ್ತಲ್ಲ.
ಅಲ್ಲಿ ಇದು ಇದು ಅವಾಯ್ಡ್ ಮಾಡೋಕ್ಕಾಗಲ್ಲ. ನಾವು ಇಲ್ಲಿ ಸ್ವಲ್ಪ ಅಡೆಯಲ್ಲಿದ್ದರೆ ಮಾಡ್ಬೋದು, ಅಲ್ಲಾದ್ರೆ ನಾವು ಹೆಂಗೆ ಅವಾಯ್ಡ್ ಮಾಡ್ತೀವಿ ಅದು?
ಅಡಿಲಿದ್ರ ಈ ಕಡೆ ದಾಟ್ಬೋದು ಕಣ್ರಿ.
ಹೆಂಗಾಯ್ತು ಅಂದ್ರೆ ನಾನು ಹಿಂಗೆ ಜೈಂಟಲ್ಲಿ ನಿಂತಿದ್ನಲ್ಲ,
ಅಲ್ಲಿ ಹೋಗ್ತೈತೆ ಕಣದು, ಅಲ್ಲಿ ಹಿಂದಕ್ಕೆ
ಹಾಂ
ಈ ಜೈಂಟಲ್ಲಿ ನಿಂತಿದ್ನಲ್ಲ,
ಹೋಗಿ ಕೇಳೋರ್ನ
ಏ ಆ ಕಡೆ ಹೋಗಿ ಹೋಗ್ತಾ ಇದೆ, ಆ ಕಡೆ ಹೋಗ್ತಾ ಇದೆ.
ಎಳಿತಿದೆ ಅಲ್ಲಿ.
ಆನಂದ, ಬರೀ ಬೊಬ್ಬೆ ಹೊಡೆಯೋದೆಲ್ಲ ವ್ಯವಸ್ಥೆ ಮಾಡಿ ಏನಾದ್ರು ಅವ್ರಿಗೆ ಪಿ ಡಬ್ಲ್ಯೂ ಫೋನ್ ಮಾಡಿ ಬರಲಿ,
ಆಯ್ತು ಆಯ್ತು
ಅಲ್ವಾ?
ಬ್ಯಾರಿಕೇಡ್ ಹಾಕಿಲ್ಲ ಮತ್ತೆ ಮೊನ್ನೆಲ್ಲ ತುದಿ ಬಂದು ಮತ್ತೆ ಇಲ್ಲಿ
ಬರೋ ಕಡೆ ಆ ಕಡೆ ಕಡೆ ಹಾಕು. ಜನರಿಗೆ ಗೊತ್ತಿಲ್ಲ, ಈ ಸೌದೆ ಗೊತ್ತಾಗಲ್ಲ, ಸೌದೆ ಕಿತ್ತು ಬಿಸಾಕ್ ಹೋಗ್ತಾರೆ.
ಹಾಂ
ಅದು ಹಾಕಕ್ಕೆ ವ್ಯವಸ್ಥೆ ಮಾಡಿ.
ಹೌದಾ?
ಅಲ್ಲಿ ಕಿತ್ತೋರ್ಲ ಬ್ಯಾರಿಕೇಡ್ ಹೋದ್ರೆ ಅಟ್ಟೆ ಸರಿಯಾಗಿ ಇಡಬೇಕು ಅಂತ ಯಾವನ ಬಂದು ಹೈ ಸ್ಪೀಡ್ ಹೋದ್ರೆ
ಅವನು ಹೋಗಿರ್ತಾನೆ ಆಮೇಲೆ.
ಅಲ್ಲಿ ಸೌದೆ ಇಟ್ಟರು ಹೋದಾನಂದ್ರೆ ಅದು ಅವನು ಅದು ಅವನ ಹಣೆ ಬರ,
ಜರಿತಿನ ಇದೆ ಕಣ ಇದು, ಇದು ಉಳಿಯಲ್ಲ.
ಇದು ಉಳಿಯಲ್ಲ ಕಣ್ರಿ, ಇದು ಇಲ್ಲಿವರೆಗೆ ಹೋಗುತ್ತೆ.
ಎಲ್ಲರಿಗೂ ಹೋಗ್ತಂತ ಹೇಳಂಗಿಲ್ಲ ಇದು.
ಇದು ಅವನ ಹಣೆ ಬರ ಹೋಗುತ್ತೆ ಅಂದ್ರೆ.
ಈಗ ಇಷ್ಟು ಕ್ರ್ಯಾಕ್ ಆಗಿರಲಿಲ್ಲ ಇದು.
ಸೊ ನನ್ನ ಕಣ್ಣು ಮುಂದೆನೇ ಆಗಿದೆ ಅಂತೀನಿ, ನನ್ನ ಕಣ್ಣು ಮುಂದೆನೇ ಆಗಿದ್ದು.
ಇದು ಕ್ರ್ಯಾಕ್ ಇರಲಿಲ್ಲಲ್ಲ
ಸೈಡ್ ಬನ್ನಿರಪ್ಪ. ಇವು ಎಲ್ಲ ಲೋಡಿಗೆ ಅದುರೋಗಿದೆ ಸ್ವಲ್ಪ ಗಾಡಿಗಳು ಬೇರೆ ವೆಹಿಕಲ್ಗೆ.
ನಾವು ಸುಮ್ಮ ಹಲೋ,
ಅಲ್ಲ, ಇದು ಮೊನ್ನೆ ಮಳೆ ಸ್ಟಾರ್ಟ್ ಆಗಿಂದ ಅಡಿಂದ ನೀರು ಹೋಗಿದ್ದು.
ಹಾಂ ಅದೇ ಅದೇ
ಇದು ಇದು ಊರೇ ಮುಳುಗಡೆ ಬಿಡಿ.
ಅಲ್ಲ, ಜಲ ಹೋಗಿದೆ ಯಾವುದೋ ಕಿತ್ತು.
ಜಲ ಯಾವ ಕಿತ್ತಿದೆ ಅವಾಗಿಂದ ಹೋಗಿದ್ದೀವಿ.
ಆಗಿಂದ ಅಡಿಂದ ಹೋಗಿದ್ದು.
ಹಾಂ
ಮತ್ತೆ ವೆಹಿಕಲ್ ಮೊನ್ನೆ ಭಾರಿ ತಿರುಗಿದ್ವಲ್ಲ, ಫುಲ್ ಅದ್ರಿದೆ ನನ್ನ ಲೆಕ್ಕಾಚಾರ.
ಹಾಂ
ನೋಡು, ಒಂದು ಕೆಲಸ ನಾವು ಹೇಳೋದು, ಅವರು ಡಿಪಾರ್ಟ್ಮೆಂಟ್ ಅವರು ಇದಂದ್ರೆ ಮಳೆ ಗದ್ದೆ
ಎಳಿತೈತೆ ನೋಡಿ, ಈ ಈ ಈಗ ಎಳಿತು ಸ್ಟೆಪ್ಪು
ಅದು ಎಳಿತಿದೆ ನೋಡಿ ಜಾಸ್ತಿ ನಿಮಗೆ.
ಬಂದು ಈ ಕಡೆ.
ಅದೇ ಮೊನ್ನೆ
ಇನ್ನು ಸ್ವಲ್ಪ ದಿಕ್ಕಿದಾಗುತ್ತೆ ನೋಡಿ ಈಗ.
ಹಾ, ಈ ಕಡೆ ಬಿಡಲ್ಲ,
ಮೊನ್ನೆ ಅಲ್ಲ, ಮೊನ್ನೆ ಮೂರು ಬಸ್ ಹೋದಾಗ ಹೇಳಿದ್ದೀನಿ.
ಹಾ,
ಆ ಕಡೆದು ಇಪ್ಪತ್ತೈದು ಮೂವತ್ತು ಬೈಕ್ ಬಿಡ್ತಾರೆ.
ಮೂವತ್ತು ಬಸ್ ಎಲ್ಲ ಬಿಟ್ಟಾರ.
ಹಾ, ಅವ್ರಿಗೆ ಆ ಕಡೆ ಹೋಗ್ಬೇಕು,
ಎಲ್ಲ ವೆಹಿಕಲ್ ಲಾರಿನೂ ಹೋಗ್ಯಾವೆ, ಮಾಮೂಲಿ ಸಣ್ಣವೆಲ್ಲ ಹೋಗ್ಯಾವೆ.
ಹಾಕ್ಬೇಕಿತ್ತು, ಎಲ್ಲ ವೆಹಿಕಲ್ ಅಡ್ಡ ಹಾಕ್ಬೇಕಿತ್ತು.
ಅವ್ರಿಗೆ ಮಾರಿನಲ್ಲಿ ಮೇಲೆ ಹೋಗ್ಬೇಕು.
ಇದಾ
ಆ ಕಡೆಯಿಂದ ತೆಗಿಯಂಗಿಲ್ಲ, ಅದು ಹೋಗ್ತೈತೆ.
ಇದು ಇಲ್ಲಿ ಇಲ್ಲಿ ಕಟ್ಟಾಗ್ತಿದೆ,
ಈಗ ಈಗ ಎಲ್ಲ ಹೋಗಾರ ಇವ್ರು ಎಲ್ಲ
ಆ
ಕಟ್ಟಾಗ್ತಿದೆ ಇದು.
ಕಟ್ಟ ಕಟ್ಟಾಗ್ತೈತೆ.
ನಾವು ಕಟ್ಟಾಕ್ಬೇಕಿಲ್ಲ.
ಇಲ್ಲಿ ಇಲ್ಲಿ ಕಟ್ಟಾಗ್ತಿದೆ.
ಎರಡು ಮನೆ ಮುಂದೆ ಇಲ್ಲಿ ಹೋಗ್ತಾರೆ.
ಇಲ್ಲ
ಇದು ಕಾಣಲ್ಲ
ಇದೆ ಇದೆ ಕಳಿಸ್ತೀನಿ.
ಇಲ್ಲ ಗ್ಯಾಪ್ ಬಿಡ್ತಲ್ಲ ಈಗ.
ನೋಡಿ. ಅಲ್ಲಿ ನೋಡಿ, ಅಡಿಲಿ ಹೊಡ್ತಿದ್ದಾನೆ ನಾನು ಅಲ್ಲಿ.
ಅದೇ ಅದೇ ಡೇಂಜರು.
ಅದು ವಿಪರೀತ ಬರ್ತಿದೆ ಜಲ ಅದು.
ಅಲ್ಲಿ ಹೋಗ್ತೈತೆ. ಆ ಅಡಿ ಹೋಗ್ತಿರೋದು ಇದು ಮಾಡಲ್ಲಿ ಹೇಳಕ್ ಬರಲ್ಲ. ಅಡಿಲಿ ಎಲ್ಲೆಲ್ಲಿ ಜಲ ಕೂತ ಯಾರಿಗೆ ಗೊತ್ತು? ಈಗ ಕಾಣಕ್ಕೆ ನಾವೇ ಹಿಂಗೆ.
ಒಂದು ವಾರ ಯಾರೋ ಇದೆಲ್ಲ ಬರ್ತಾ ಇದ್ದಾನೆ, ಅದಕ್ಕೆ ಸಿಕ್ಕಾಕೊಂಡಿದ್ದಾರೆ ಆ ರೋಡಲ್ಲಿ ಅಲ್ವಾ?
ನನಗೆ ಇಲ್ಲಿ ಇಲ್ಲಿ ನೋಡಿ, ಅವನು ಅವ್ನು ಈಗ ಜಸ್ಟ್ ಕಳ್ಸಿರೋದು ನಾನು.
ಹಾ
ಈ ಎಮ್ಮೆ ಕಳಿಸು ಮಾರ್ರೆ, ನಾನು ನೋಡ್ಬೇಕು, ಅದು ಅದು ಸರಿಯಾಗಿ ಕರೆಕ್ಟಾಗಿ ವಿಡಿಯೋ ನೋಡ್ಬೇಕು ಅಂತ ಇವನೇ. ಈಗ ಆಲ್ತಾ ಅನ್ನತಾನೆ, ರಿಕ್ಷಾ ಅಂತ ಹೇಳ್ತಾರಲ್ಲ, ಯಾವಾಗ ಆಲ್ತಾ
ಹಾ
ಐದು ಆರು ಗಂಟೆ ಐದು ನಿಮಿಷ ಬೆಸ್ಟ್ ಮಾಡ್ತಾರೆ.
ಆ ಕಡೆ.
ಬಾರೆ ಈ ಕಡೆ.